ಎಲ್ಲರಿಗೂ ನಮಸ್ಕಾರ. ಥೀಮ್ ಎರಡು, ಶ್ರೀಯುತ ಹಳ್ಳೇರಾವ್ ಕುಲಕರ್ಣಿಯವರ ರಚನೆ. ಹ್ಮ್. ಐದು ಮುಖದ ಕುದುರೆ ಹೊಂಟಾದೋ, ಹಾದಿಲಿ ಕಾಲ್ಗೆದರಿ ಐದು ಮುಖದ ಕುದುರೆ ಹೊಂಟಾದೋ, ಹಾದಿಲಿ ಕಾಲ್ಗೆದರಿ ಐದು ಮುಖದ ಕುದುರೆ ಹೊಂಟಾದೋ, ಹಾದಿಲಿ ಕಾಲ್ಗೆದರಿ ಐದು ಮುಖದ ಕುದುರೆ ಹೊಂಟಾದೋ. ಐದೆರಡು ನಾಲ್ಕು ಕಾಲುಳ್ಳ ಕುದುರಿ ಬೀದಿಲಿ ಬಿದ್ದಾದೋ ಬಿಡಿರಪ್ಪ ದಾರಿ, ಐದು ಮುಖದ ಕುದುರಿ ಹೊಂಟಾದೋ. ಮಾರಿ ಮಾಡಾದೋ ಆ ಕಡಿ ದೇವನು ತೋರಿದ ಮನಿ ಕಾಡಿ ಊರು ಸೇರಲೆಂದು ತೂರಿ ನಡೆಯುತ್ತಿದೆ. ಸಾರಿ ಪೇಳುವೆನೋ ಬಿಡಿರಪ್ಪ ದಾರಿ, ಐದು ಮುಖದ ಕುದುರೆ ಹೊಂಟಾದೋ. ಬಂದ ಕಾರ್ಯ ಮುಗಿಸಿ ತಂದಿದ್ದ ಹಿಂದಿನದನುಭವಿಸಿ ಮುಂದಿನ ಬುತ್ತಿಯ ಚೆಂದಾಗಿ ಕಟಗೊಂಡು ಮುಂದರದು ಮುಂದಗದು ಹೊಂಟಾದೋ ಬಿಡಿರಪ್ಪ ದಾರಿ, ಐದು ಮುಖದ ಕುದುರೆ ಹೊಂಟಾದೋ. ನಾಲ್ಕು ಮುಖವ ಕಳಚಿ ಅಗ್ನಿಯೋ ಏಕಮುಖದಿ ಕುದುರೆ ಜ್ವಾಕಿಂದ ಸೇರಿದು ಏಕಾಂತದಲೀತ. ಮಾಕಾಂತ ಕೆಂಭಾವಿ ಹನುಮೇಶನ ಪುರಕ್ಕೆ ಐದು ಮುಖದ ಕುದುರೆ ಹೊಂಟಾದೋ. ಹಾದಿಲಿ ಕಾಲ್ಗೆದರಿ ಐದು ಮುಖದ ಕುದುರೆ ಹೊಂಟಾದೋ. ಹಾದಿಲಿ ಕಾಲ್ಗೆದರಿ ಐದು ಮುಖದ ಕುದುರೆ ಹೊಂಟಾದೋ. ಐದು ಮುಖದ ಕುದುರೆ ಹೊಂಟಾದೋ. ಐದು ಮುಖದ ಕುದುರೆ ಹೊಂಟಾದೋ.